ಯಶಸ್ಸು. ಈ ಯಶಸ್ಸು ಒಬ್ಬ ವ್ಯಕ್ತಿಯ ಬದುಕಿನಲ್ಲಿ ಅಷ್ಟು ಸುಲಭವಾಗಿ ಬರುವುದಿಲ್ಲ. ಒಬ್ಬ ವ್ಯಕ್ತಿಯ ಯಶಸ್ಸಿನ ಹಿಂದೆ ಬೃಹತ್ ಗಾತ್ರದ ಬೆಟ್ಟದಷ್ಟು ಶ್ರಮ ಖಂಡಿತ ಇದ್ದೇ ಇರುತ್ತದೆ. ಆದರೆ ಅದು ನಮ್ಮ ಕಣ್ಣಿಗೆ ಕಾಣಿಸುವುದಿಲ್ಲ. ಆ ಯಶಸ್ಸು ಪಡೆದ ವ್ಯಕ್ತಿ ನಡೆದು ಬಂದ ಹಾದಿಯಲ್ಲಿ ಆತ ಹೇಳಿಕೊಳ್ಳಲು ಆಗದಷ್ಟು ಅದೆಷ್ಟೋ ನೋವುಗಳಿರುತ್ತವೆ. ಅದೆಷ್ಟೋ ಅವಮಾನಗಳನ್ನು, ಅಪಮಾನಗಳನ್ನು ಆತ ಎದುರಿಸಿ ಧೈರ್ಯದಿಂದ ಮುನ್ನುಗ್ಗಿ ಯಶಸ್ಸನ್ನು ಪಡೆದಿರುತ್ತಾನೆ. ನಾವು ಅವರ ಹಾಗೇ ಆಗಬೇಕು ಅಂತ ಪ್ರಾಮಾಣಿಕವಾಗಿ ಪ್ರಯತ್ನಿಸಬೇಕೇ ಹೊರತು ಒಬ್ಬ ವ್ಯಕ್ತಿಯ ಬೆಳವಣಿಗೆಯನ್ನು, ಯಶಸ್ಸನ್ನು ಕಂಡು ಎಂದಿಗೂ ಅವರಿಗೆ ಕೇಡು ಬಯಸುವ ಶತ್ರುಗಳು ನಾವಾಗಬಾರದು. ಯಶಸ್ಸು ಇದೆಯಲ್ವಾ, ಅದು ನಮ್ಮನ್ನು ಇಡೀ ಜಗತ್ತಿಗೆ ಪರಿಚಯಿಸುತ್ತದೆ. ಆದರೆ ಸೋಲು ನಮಗೆ ನಿಜವಾದ ಜಗತ್ತನ್ನು ತೋರಿಸುತ್ತದೆ. ಈ ಬದುಕು ಎಂಬುದು ನಿಜಕ್ಕೂ ಅದು ಸೋಲು ಗೆಲುವಿನ ಆಟ. ಗೆದ್ದವನಿಗೆ ತಾನು ಸೋಲಬಾರದೆಂಬ ಭಯ ಇದ್ದರೆ ಸೋತವನಿಗೆ ಗೆಲ್ಲಲೇಬೇಕೆಂಬ ಛಲವಿರುತ್ತದೆ. ನಾವು ಯಾವಾಗಲೂ ನಮ್ಮ ಗುರಿಯ ಮೇಲೆ ಗಮನ ಇಡಬೇಕೇ ಹೊರತು ಅಲ್ಲಿ ಬರುವ ಒಂದಷ್ಟು ಏರುಪೇರುಗಳು, ಅಡೆತಡೆಗಳ ಮೇಲೆ ಖಂಡಿತ ಅಲ್ಲ. ನಮ್ಮ ಯಶಸ್ಸು ಹೇಗಿರಬೇಕು ಅಂದರೆ, ನಮ್ಮನ್ನು ತಿರಸ್ಕರಿಸಿ ಬಿಟ್ಟು ಹೋದವರೆಲ್ಲ ಮತ್ತೆ ನಮ್ಮನ್ನು ಹುಡುಕಿಕೊಂಡು ನಮ್ಮ ಹತ್ತಿರ ಬರುವಂತಿರಬೇಕು. ಆದರೆ ಆಗ ನಾವು ಅಹಂಕಾರ, ದುರಹಂಕಾರಕ್ಕೆ ಎಂದಿಗೂ ಜಾಗವನ್ನು ಕೊಡದೆ ನಮ್ಮಲ್ಲಿ ಕೇವಲ ನಿರಹಂಕಾರವನ್ನು ತುಂಬಿಕೊಂಡಿರಬೇಕು. ನಿಸ್ವಾರ್ಥ ಪ್ರೀತಿಯಿಂದ ನಾವು ಪ್ರತಿಯೊಂದು ಕೆಲಸವನ್ನು ಮಾಡಿದಾಗ ಯಶಸ್ಸು ನಮಗೆ ಕಟ್ಟಿಟ್ಟ ಬುತ್ತಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಶುಭೋದಯ. ಶುಭದಿನ.